ಅಲಿಗೇಷನ್ ಏನಂದರೆ, ನಾನು ಅವ್ರಿಗೆ ಫೋನ್ ಮಾಡಿ ತೊಂದರೆ ಮಾಡ್ತಾ ಇದ್ದೀನಂತೆ, ನಾನು ಅವ್ರಿಗೆ ಫೋನ್ ಮಾಡಿ ಕಿರುಕುಳ ಕೊಡ್ತಾ ಇದ್ದೀನಂತೆ ಅಂತ ಒಂದು ಅಲಿಗೇಷನ್ ಮಾಡಿದ್ದಾರೆ.
ಆ ಥರ ನನ್ ನಾನ್ ನಾನ್ ಆ ಲೈಫ್ ಸ್ಟೈಲ್ ಅಲ್ಲಿ ಇಲ್ಲ ಮ್ಯಾಮ್ ನಂದು.
ಹ್ಮ್ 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 ಹ್ಮ್.
ಆಯ್ತಾ? ಆ, ನಾನು ನಾನು I am not against, ನಾನು ಕುಡಿಯೋದು ಅದು ಇದು ಅದ್ರ ಅಗೇನ್ಸ್ಟ್ ಇಲ್ಲ ನಾನು.
ಹ್ಮ್.
ಇರ್ಬೋದು, ಬಟ್ ಎಲ್ಲಾನು ಒಂದು ಲಿಮಿಟ್ ಅಲ್ಲಿ ಇರ್ಬೇಕಾಗತ್ತೆ. ಅದು ಅವ್ರಿಗೆ ಸರಿ ಆಗ್ಬೋದು, ನನಗ್ ಸರಿ ಆಗ್ತಾ ಇರ್ಲಿಲ್ಲ.
ಹೌದು.
I am somebody, ನಾನು ಬೇಗ ಮಲ್ಕೊಂಡ್ ಬೇಗ ಎದ್ದೇಳೋದು, ಆ ತರ ಲೈಫ್ ಸ್ಟೈಲ್.
ಹ್ಮ್.
ರಾತ್ರಿ ಎರಡ್ ಗಂಟೆಗೆ ಅವ್ರು ಕುಡ್ಕೊಂಬಂದ್ ಕಾಲ್ ರಿಸೀವ್ ಮಾಡ್ಲೇಬೇಕು, ನೀನ್ ಎಚ್ಚರ ಇರ್ಲೇಬೇಕು.
ಹ್ಮ್.
ನೀನ್ ಕಾಲ್ ರಿಸೀವ್ ಮಾಡಿಲ್ವಾ, ಹತ್ತ್ ಹದಿನೈದು ಸತಿ ಕಾಲ್ ಮಾಡೋದು, ಬೈಯೋದು, ಮನೆ ಹತ್ರ ಹುಡ್ಕೊಂಬರೋದು.
ಹ್ಮ್. ಹ್ಮ್.
You have to receive the call at that point of time.
hmm. ಓ ಓಹೋ.
ನೀನು ಅವ್ರು ಹೇಳೋ ಟೈಮ್ಗೆನೆ ಮೀಟ್ ಮಾಡ್ಬೇಕು, ಅವ್ರು ಯಾವಾಗ ಫ್ರೀ ಮಾಡ್ಕೊಂಡ್ ನೀನ್ ಮಾ ಹಂಗೆ.
ಹ್ಮ್. ಹ್ಮ್.
ಅಕಸ್ಮಾತ್ ನೀನ್ ಅವ್ರಿಗೆ ಬೇಡ ಅಂದ್ಬಿಟ್ರೆ ಅದು ತುಂಬಾ ರಾಂಗ್ ಆಗಿ ಟ್ರಿಗರ್ ಆಗ್ಬಿಡೋದು.
ಹ್ಮ್. ಹ್ಮ್ ಹ್ಮ್.
ಓಕೆ, ಅವ್ರದ್ದು ಸಾವಿರಾರು ವ್ಯವಹಾರಗಳು, ಅವ್ರದ್ದು ಸಾವಿರಾರು ಲೈಫ್ ಸ್ಟೈಲ್, ಅಫ್ಕೋರ್ಸ್ ಅವ್ರದ್ದು ಅದ್ ಹಂಗೆ, ಬಟ್ ಅದ್ ನನಗೆ ಸೆಟ್ ಆಗ್ತಾ ಇರ್ಲಿಲ್ಲ.
ಹ್ಮ್.
ಅದ್ರ ಜೊತೆಗೆ ಅವರು ಅವರು ಯಾರು ಇವಾಗ ಒಂದು ಫ್ರೆಂಡ್ ಅಂತ ಇದ್ದಾರೆ, ಆ ಹುಡುಗನ ಮನೆಗೆ ಅವರ ವೈಫ್ಗೆ ನಾನೇನೋ ಲೆಟರ್ಸು ಮತ್ತು ಪಿಕ್ಚರ್ಸು ಕಳಿಸಿದ್ದೀನಿ ಅಂತ ಒಂದು ಅಪವಾದನೆ ಮಾಡಿದ್ದಾರೆ.
ಓಕೆ.
ಹ್ಮ್ ನನ್ನ ಒಂದು ರಾಂಗ್ ಡಿಸಿಷನ್ ಅಥವಾ ರಾಂಗ್ ಚಾಯ್ಸ್ ನನ್ನ ಸುತ್ತಮುತ್ತ ಇರೋರ್ಗೂ ತುಂಬಾ ಎಫೆಕ್ಟ್ ಆಗಿದೆ.
ಹ್ಮ್.
Because ಅವ್ರು ಮಾಡ್ತಾ ಇದ್ದಿದ್ದು ತೊಂದ್ರೆ ನನಗ್ ಮಾತ್ರ ಆಗ್ತಾ ಇರ್ಲಿಲ್ಲ, ನನ್ನ ನನ್ನ ಫ್ರೆಂಡ್ಸ್ಗಳಿಗೂ ಮಾಡ್ತಾ ಇದ್ರು ಅವರು.
ಹ್ಮ್ ಹ್ಮ್.
ನನಗ್ ಲೆಟರ್, ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗ್ ಲೆಟರ್ ಬರಿತಾ ಇದ್ರು, ನನ್ ನನಗ್ ಸಪೋರ್ಟ್ ಮಾಡ್ತಿರೋ ಫ್ರೆಂಡ್ಸ್ ಬಗ್ಗೆನೂ ಹಂಗೇನೆ ಕೆಟ್ಟದಾಗ್ ಬರ್ ಬರಿತಾ ಇದ್ರು ಲೆಟರ್. ನನ್ ಫ್ರೆಂಡ್ಸ್ಗೆ ಮ್ಯಾಮ್, ಅನುಗಾಗ್ಲಿ ಈ ತರ ರಾಂಗ್ ರಾಂಗ್ ಆಗಿ ನನ್ ಬಗ್ಗೆ ಏನೇನ್ ಬರಿತಾ ಇದ್ರು ಅವ್ರ ಬಗ್ಗೆನೂ ಬರಿತಾ ಇದ್ರು.
ಓಕೆ. ಹಾ.
ನಮ್ಮದು ಒಂದು ಲಿವ್ ಇನ್ ರಿಲೇಷನ್ಶಿಪ್ ಸ್ಟಾರ್ಟ್ ಆಯಿತು. ಆ ರಿಲೇಷನ್ಶಿಪ್ ಸ್ಟಾರ್ಟ್ ಆದಮೇಲೆ ಅಕ್ಟೋಬರ್ ಟೆಂತ್ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ನಾನು ಸ್ವಲ್ಪ ಯಾವುದೋ ಒಂದು ಬಿಸ್ನೆಸ್ ಟೆನ್ಷನಲ್ಲಿ ಇದ್ದಾಗ ಇವರು she got diverted to somebody else. ಅದನ್ನು ನನಗೆ ತಿಳುವಳಿಕೆ ಬಂದಿದ್ದು ಇವರು ಮಸಾಯಿಮಾರ ಮತ್ತು ಟ್ಯಾನ್ಸಾನಿಯಾ ಟ್ರಿಪ್ ಹೋದಾಗ ಆ ಹುಡುಗನ ಜೊತೆ ಕಾನ್ಸ್ಟೆಂಟಾಗಿ ಟಚ್ಚಲ್ಲಿದ್ದಾರೆ ಮತ್ತು ಕಾನ್ಸ್ಟೆಂಟಾಗಿ ಮಾತಾಡ್ತಾ ಇದ್ದಾರೆ ಮತ್ತು ಕಾನ್ಸ್ಟೆಂಟಾಗಿ ಆ ಹುಡುಗ ಮನೆಗೆ ಬಂದು ಹೋಗ್ತಾ ಇದ್ದಾನೆ ಅಂತ ಕೇಳ್ಪಟ್ಟೆ. ಅದನ್ನು ಕೇಳಿದ್ದಕ್ಕೆ ನಾನು ನನ್ನ ನನ್ನನ್ನು ದೂರ, ಅಂದರೆ literally I am not answerable to anybody ಅನ್ನೋ ಥರ ಒಂದು ಸ್ಟೇಟ್ಮೆಂಟ್ ಕೊಟ್ಟು ವಿ ಪಾರ್ಟೆಡ್ ವೇಸ್. ಅಂದರೆ ನಾವು ನಾವಿಬ್ಬರು ದೂರ ಆದ್ವಿ.
ನನಗೆ ಬೇರೆಯವ್ರ ಜೊತೆ ಸಂಬಂಧ ಇರೋದು ಫೋಟೋಗ್ರಾಫರ್ ಜೊತೆ ರಾಂಗ್.
ಹ್ಮ್. ಹ್ಮ್.
ನಾನು ಫಾರಿನ್ ಟ್ರಿಪ್ಸ್ ಹೋಗ್ತಾ ಇರ್ಲಿಲ್ಲ. ನಾನು ಅವಾಗ ವೈಲ್ಡ್ ಲೈಫ್ ಫೋಟೋಗ್ರಫಿ ಕೋರ್ಸ್ ಮಾಡ್ತಾ ಇದ್ದೆ.
ಹ್ಮ್.
ಅದಕ್ಕೆ ಅಫ್ಕೋರ್ಸ್ ಅವರೇನೆ ಕಳಿಸ್ತಾ ಇದ್ರು, ಆ ಹೋಗ್ಬಿಟ್ಟು ಮುಗಿಸ್ಕೊಂಡ್ ಬಾ ಮುಗಿಸ್ಕೊಂಡ್ ಬಾ ಅಂತ.
ಹ್ಮ್.
ನಾವಿದು ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ನಡೀತಾ ಇದ್ದಿದ್ದು ಮ್ಯಾಮ್. ಅವ್ರು ಮಾಡ್ತಾ ಇದ್ರು.
ಹ್ಮ್.
ನಾನು ಅದನ್ನೆಲ್ಲ ಯಾವ್ದೂನು ಇಲ್ಲ ಅಂತ ಹೇಳೋದೇ ಇಲ್ಲ.
ಹ್ಮ್. ಹ್ಮ್.
ಆ
ಅವರ ತಮ್ಮನ ಎಂಗೇಜ್ಮೆಂಟ್ಗೂ ಸಹ ತುಂಬಾ ಫೈನಾನ್ಷಿಯಲಿ ಸಪೋರ್ಟ್ ಮಾಡಿದೆ. ಅವ್ರ ತಮ್ಮನ ಮದುವೆಗೂ ಸಹ ತುಂಬಾ ಫೈನಾನ್ಷಿಯಲಿ ಸಪೋರ್ಟ್ ಮಾಡಿದೆ. ಅವ್ರ ಮನೆ ಗೃಹ ಪ್ರವೇಶಕ್ಕೂ ಸಹ ಫೈನಾನ್ಷಿಯಲಿ ಅಸಿಸ್ಟೆಂಟ್ ಮಾಡಿದೆ. ಅವ್ರ ಮನೆ ಎಂಟೈರ್ ಮನೆ ಇಂಟೀರಿಯರ್ಸ್ ಇಂದ ಹಿಡಿದು ಎಲ್ಲ, ಅವ್ರ ಮನೆಯಲ್ಲಿ ಮನೆ ಕಟ್ಟೋದು ಬಿಟ್ರೆ ಮಿಕ್ಕಿದೇನಿದೆಯೋ ಅದಕ್ಕೆಲ್ಲ ತುಂಬಾ ಫೈನಾನ್ಷಿಯಲಿ ಸಪೋರ್ಟ್ ಮಾಡಿದೆ. ಇದನ್ನ ನಾನು ಸಪೋರ್ಟ್ ಮಾಡಿದೆ ಅಂತ ನಾನು ಹೇಳ್ಕೋಬಾರ್ದು. ಬಟ್ ಇವತ್ತಿನ ದಿನ ಈ ಪರಿಸ್ಥಿತಿನಲ್ಲಿ ನನ್ನ ಮೇಲೆ ಬೇಡದಿರೋಂಥ ಅಪವಾದನೆಗಳು ಆಗ್ತಾ ಇರ್ಬೇಕಾದ್ರೆ ನಾನು ಹೇಳ್ಕೋಬೇಕಾಗಿರೋಂಥ ಪರಿಸ್ಥಿತಿ ಬಂದಿದೆ. ಅದರಿಂದ ಹೇಳ್ತಾ ಇದ್ದೀನಿ.
ಆ, ನನ್ನ ಲೈಫ್ನ ಅವ್ರು ನೋಡ್ಕೊಂಡಿರೋ ಸತ್ಯ. ಬ- ಹಾಗಂತ ನನ್ನ ತ- ಅಪ್ಪ ಅಮ್ಮಂದಿರ ಲೈಫು, ಅವರ ಮನೆ, ಅವ್ರ ತಮ್ಮನ್ ನನ್ನ ತಮ್ಮನ ಲೈಫ್ನ ರೂಪಿಸಿರೋದು Is wrong.
ಹ್ಮ್.
ಅದು what is saying is completely wrong.
ಹ್ಮ್.
ಬೇಡ ಅಂತ ಹೇಳದೆ ಅವರು ಟ್ರಿಗ್ ಟ್ರಿಗರ್ ಆಗ್ಬಿಟ್ರು. He was not ready to say, ನಾನು ಇಷ್ಟು ನಿನ್ಗೆ ಕೊಡ್ಸಿನಿ, ಇಷ್ಟು ಚೆನ್ನಾಗಿ ನಿನ್ನ ನೋಡ್ಕೊಂಡಿದೀನಿ, ಅಷ್ಟು ಕೊಡ್ಸಿದೀನಿ, ಆ ಗಿಫ್ಟ್ ಕೊಡ್ಸಿದೀನಿ, ಈ ಗಿಫ್ಟ್ಸ್ ಕೊಡ್ಸಿದೀನಿ, ಸೊ ನೀನ್ ನನ್ನ ಜೊತೆ ಇರ್ಬೇಕು.
ಹ್ಮ್.
ನೀನ್ ಗಿಫ್ಟ್ಸ್ ಕೊಡಿಸ್ದೆ ಅನ್ಬಿಟ್ಟು ನಾನು ನಿನ್ ಜೊತೆ ಇರಕ್ಕಾಗಲ್ಲ. ನೀನ್ ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕಾದ್ರೆ ಒಬ್ರಿಗೊಬ್ರು ಮಾಡ್ತೀರಾ, ನಾನು ಮಾಡಿದೀನಿ.
ಹ್ಮ್.
ಬಟ್ ನಂದು ಚಿಕ್ಕದು, ಯಾಕಂದ್ರೆ ನನ್ನ ಸಂಪಾದನೆ ಅವರ ಸಂಪಾದನೆಗೆ ಮ್ಯಾಚ್ ಆಗಲ್ಲ.
ಹ್ಮ್.
ನಾನ್ ಹತ್ತು ಸಾವಿರ ಸಂಪಾದನೆ ಮಾಡಿದ್ರೆ ನನ್ನ ತಾಕತ್ ಎಷ್ಟಿದೆ ಅಷ್ಟ್ರಲ್ಲಿ ನಾನು ಅವ್ರಿಗೆ ಕೊಡ್ಸಿದೀನಿ.
ಹ್ಮ್.
ಅವ್ರು ಹತ್ತು ಕೋಟಿ ಸಂಪಾದನೆ ಮಾಡಿದ್ರೆ ಅವ್ರ ತಾಕತ್ತಲ್ಲಿ ಅವ್ರು ಏನ್ ಮಾಡಿದಾರೆ ಅದ್ ಮಾಡಿದ್ದಾರೆ.
ಹ್ಮ್.
ಬಟ್ ಅದನ್ನೆಲ್ಲ ನಾನು ಇನ್ನೂ ನನ್ನ ಹತ್ರ ಇಟ್ಕೊಂಡಿದ್ದೀನ ಇಲ್ಲ. ಲೀಗಲ್ ಆಗಿ ಎಲ್ಲಾರ್ ಜೊತೆ ಹೇಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾತಾಡಿ ಅವ್ರ ಆ ಟೈಮಲ್ಲಿ ನಾನು ಎಂಡ್ ಮಾಡೋ ಟೈಮಲ್ಲಿ ಅವ್ರು ಕೊಟ್ಟಿದ್ ನನ್ನ ಹತ್ರ ಏನೇನ್ ಇತ್ತೋ, ಗಿಫ್ಟ್ಸ್ ಗಳು ಏನೇನ್ ಕೊಟ್ಟಿದಾರೋ ಎಲ್ಲ ವಾಪಸ್ ಕಳ್ಸಿದೀನಿ ಅವ್ರಿಗೆ ನಾನು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಚಿಕ್ಕದು ದೊಡ್ಡದು ಎಲ್ಲಾನು, ಇನ್ಕ್ಲೂಡಿಂಗ್ ಸೀರೆ.
ಹ್ಮ್.
ಸೊ ನೀನ್ ರಿಲೇಶನ್ಶಿಪ್ ಅಲ್ಲಿ ಮಾಡ್ತೀರಾ, ನಾನ್ ಯಾವತ್ತೂ ಅವ್ರಿಗೆ ಮಾಡಿದನ್ ಚಿಕ್ಕ ಪುಟ್ಟದೇ ಇರ್ಬೋದು, ಹತ್ತು ರೂಪಾಯಿದೇ ಇರ್ಬೋದು, ಬಟ್ ನಾನ್ ಮಾಡಿದೀನಿ, ಅದು ನನ್ನ ತಾಕತ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದನ್ನ ಇವತ್ತು ಖರ್ಚು ಮಾಡ್ಬಿಟ್ಟೆ. ಆವತ್ತು ನೀನು ತುಂಬಾ ಒಳ್ಳೆಯವಳು, ನಿನ್ ಜೊತೆ ನಿನ್ ಜೊತೆ ನೀನ್ ಹೇಳ್ದಂಗ್ ಇರೋರು ಕೇಳೋವರ್ಗು ನೀನ್ ದೇವತೆ, ನೀನ್ ತುಂಬಾ ಚೆನ್ನಾಗಿರೋಳು, ನಿನ್ಗೆ ನೀನೇ ನನ್ಗೆ ಎಲ್ಲಾನು ಅಂತ ಹೇಳ್ಕೊಂಡಿರೋರು.
ಹ್ಮ್.
ಇಲ್ಲ ಅಂದ ತಕ್ಷಣ ಹೆಂಗೆ ಪರ್ಸ್ಪೆಕ್ಟಿವ್ ಚೇಂಜ್ ಆಗ್ಬಿಡುತ್ತೆ ಮ್ಯಾಮ್?
ಹೌದು, ಅವಳ ನನ್ನನ್ನು ಮೀಟ್ ಮಾಡಿದ್ದು March twenty eighth twenty twenty three ಅಲ್ಲಿ. Twenty twenty four March twenty eighth ನಮ್ಮ ಫಸ್ಟ್ ಮೀಟಿಂಗ್ ಆನಿವರ್ಸರಿ ಅಂತ ಹೇಳಿ ಅವಳಿಗೊಂದು ಪಾರ್ಷೆ ಕಾರು, ಅವಳ ಡೇಟ್ ಆಫ್ ಬರ್ತ್ ಅಲ್ಲೇ ಗಾಡಿ ನಂಬರ್ ಸಹ ರಿಜಿಸ್ಟರ್ ಮಾಡಿ, ಅವಳಿಗೋಸ್ಕರ ಅಂತ ಹೇಳಿ ದಿಲೀಪ್ ಚಾಬ್ರಿಯಾ ಕಳಿಸಿ, ಅವಳಿಗೋಸ್ಕರ ಅಂತ ಹೇಳಿ ಕಂಪ್ಲೀಟ್ ಆಗಿ ಆ, ಅದನ್ನ ಅವಳ ಹೆಸರಲ್ಲಿ ಕಸ್ಟಮೈಸ್ ಮಾಡಿಸಿ ತರಿಸಿದ್ದೆ. ಅದು ನಾನು ಮಾಡಿರೋದು. ಇವತ್ತು ಅವ್ರು ಹೇಳ್ಬೋದು ನಾನು ಕೇಳಿಲ್ಲ, ನಾನು ಮಾಡಿಲ್ಲ ಅಂತ, ನೀನ್ ಮಾಡಿದ್ಯಾ ಅಂತ. ಬಟ್ ಕೇಳಿಲ್ಲ, ಮಾಡಿಲ್ಲ, ಬಟ್ ತಗೊಂಡಿದ್ಯಾ, ಅದು ಸೆಕೆಂಡ್ರಿ. ನಾನ್ ನನ್ನ ಪ್ರೀತಿಯಿಂದ ಕೊಟ್ಟಿರೋದಂತೂ ನಿಜ.
ನನ್ನ ಹತ್ರ ಅವ್ರು ಯಾವ ಕಾರೂನು ಕೊಟ್ಟಿಲ್ಲ, ನಾನು ಯಾವ ಕಾರ್ನು ಯೂಸ್ ಮಾಡಿಲ್ಲ, ತಗೊಂಡೂ ಇಲ್ಲ. ಅಫ್ಕೋರ್ಸ್ ನಾನು ರಿಲೇಶನ್ಶಿಪ್ ಇಂದ ಬ್ರೇಕ್ ಆಗ್ಬೇಕು ಅಂತಿದ್ದಾಗ, ಆನ್ ಅಂಡ್ ಆಫ್ ನಡೀತಾ ಇರೋ ಟೈಮಲ್ಲಿ, ನಾನು ಮೈಸೂರಲ್ಲಿ ಇದ್ದಾಗ ನಾನು ನಿನ್ಗೋಸ್ಕರ ಒಂದು ಕಾರ್ನ ಕಸ್ಟಮೈಸ್ ಮಾಡಿಸ್ಕೊಂಡ್ ಬಂದಿದ್ದೀನಿ, ಒಂದು ಕೋಟಿ ಖರ್ಚು ಮಾಡಿದೀನಿ ಅಂತ ಕಾರ್ ತಗೊಂಡ್ ಬಂದಿದ್ ಸತ್ಯ.
ಹ್ಮ್. ಹ್ಮ್.
ಆ ಕಾರ್ನ ನಾನು ಐದು ನಿಮಿಷನೂ ನನ್ನ ಹತ್ರ ಇಟ್ಕೊಳ್ದೆ ವಾಪಸ್ ಕಳ್ಸಿದೀನಿ.
ಹ್ಮ್ ಹ್ಮ್.
ಇವಾಗ ನನಗೆ ಯಾರೋ ಗಿಫ್ಟ್ ತಗೊಂಡ್ ಬಂದ್ ಕೊಟ್ರೆ ನಾನು ಅದನ್ನ ಇಟ್ಕೊಂಡು ಅವ್ರ ಜೊತೆ ಈ- ಈ- ಅಲ್ಲ ಇಟ್ಕೊಂಡು ಯೂಸ್ ಮಾಡ್ಕೊಂಡು ಅವ್ರ ಜೊತೆ ಇಲ್ದೇ ಇರೋದು ತಪ್ಪು.
ಹೌದು.
ಬಟ್ ನಾನು ಆ ಕಾರ್ನ ಈಸ್ಕೊಂಡೇ ಇಲ್ಲ.
ಹ್ಮ್
ಅದು ನನ್ ತಪ್ಪಾಗಲ್ಲ ಮ್ಯಾಮ್. ಅವರು ಸ್ವಇಚ್ಛೆಯಲ್ಲಿ ಅವರ ಕೋಟಿ ಕೋಟಿ ದುಡ್ಡನ್ನ ಖರ್ಚು ಮಾಡಿ ಅವ್ರು ಕಸ್ಟಮೈಸ್ ಮಾಡಿಸ್ಕೊಂಡು, ಅದು ನಾನು ಅವ್ರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇರಕ್ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ ಅವ್ರು ಯಾವ ಮೈಂಡ್ ಸೆಟ್ ಅಲ್ಲಿ ತಗೊಂಬಂದ್ ಕೊಟ್ರು ನಂಗೆ ಗೊತ್ತಿಲ್ಲ.
ಹ್ಮ್
ಪ್ರಾಬಬ್ಲಿ ಕೊಟ್ರೆ ವಾಪಸ್ ಬರ್ಬೋದೇನೋ, ಅಥವಾ ನಾನ್ ಗಿಫ್ಟ್ ಆಗಿ ಕೊಡ್ತೀನೇನೋ, ಅಥವಾ ಒಳ್ಳೆ ರೀತಿಯಲ್ಲೇ ನನ್ಗೆ ಅವಳು ಕೊಡ್ಬೇಕು ಅನ್ನೋ ರೀತಿಯಲ್ಲೇ ತಗೊಂಡ್ಬಂದಿರ್ಬೋದೇನೋ.
ಹ್ಮ್
ಅದು ಅವ್ರು ಖರ್ಚು ಮಾಡಿರೋದು ಅವ್ರ ಸ್ವಇಚ್ಛೆಯಲ್ಲಿ.
ಹ್ಮ್
ನಾನ್ ಆ ಕಾರ್ನ ತಗೊಂಡಿಲ್ಲ ಮ್ಯಾಮ್. ಅದಕ್ಕೆ ಸಾಕ್ಷಿ ಅವ್ರ ಜೊತೆ ಇದ್ದಿದ್ದ ಅಣ್ಣ. ನಾನು ಅವ್ರ ಅವ್ರನ್ನ ಫ್ಯಾಮಿಲಿನ ಈ ವಿಷಯದಲ್ಲಿ ಪುಲ್ ಮಾಡಬಾರ್ದು. ಬಟ್ ನಾನು ಏನಕ್ಕೆ ಹೇಳ್ತಾ ಇರೋದಂದ್ರೆ, ಒಂದು ಆರೋಪ ಹೇಳಿದಾಗ ಅದಕ್ಕೆ ನಾನು ಏನಾದ್ರೂ ಹೇಳ್ಬೇಕಾದ್ರೆ ಒಂದು ಪ್ರೂಫ್ ಸಮೇತ ಮಾತಾಡ್ಬೇಕಾಗುತ್ತೆ.
ಹ್ಮ್.
Because relationship ಅಲ್ಲಿ ಇದ್ದಾಗ ಏನಾಗಿರುತ್ತೆ ನನಗೆ ಅವ್ರಿಗೆ ಅಷ್ಟೇ ಗೊತ್ತಿರುತ್ತೆ. ಮಿಕ್ ನಾನ್ ಡಿಫೆಂಡ್ ಮಾಡೋದು ನಾನು ಮಾತಾಡ್ತೀನಿ, ಅವ್ರು ಡಿಫೆಂಡ್ ಮಾಡೋದು ಅವ್ರು ಮಾತಾಡ್ತಾರೆ.
ಹ್ಮ್
ಅಲಿಗೇಷನ್ಸ್ ಹಾಕ್ಬಿಟ್ಟಿರ್ತಾರೆ. ನಾನು ಎಫ್ ಐ ಆರ್ ಹಾಕಿದ್ದೇನೆ ಅವ್ರ ಮೇಲೆ.
ಹ್ಮ್
ಅವ್ರನ್ನ ಡಿಫೆಂಡ್ ಮಾಡ್ಕೊಳಕ್ ಅವ್ರು ತುಂಬಾ ಮಾತಾಡ್ಬಿಡ್ತಾರೆ.
ಹ್ಮ್
ನಾ ಆ ಕಾರ್ನ ತಗೊಂಡ್ ಬಂದಾಗ ಅಫ್ಕೋರ್ಸ್ ಆ ಟೈಮಲ್ಲಿ ನಾವು ಚೆನ್ನಾಗೇ ಇರ್ಲಿಲ್ಲ. ತುಂಬಾ ಬ್ರೇಕ್ ಆಗ್ಬೇಕು ಅಂತಾನೆ ಇದ್ದಿದ್ದು. ಅದು ಆನ್ ಅಂಡ್ ಆಫ್ ನಡೀತಾ ಇತ್ತು. ನಮ್ಮ ಅಪ್ಪ ಅಮ್ಮನ ಮನೇಲಿ ಇದ್ದೆ ನಾನು.
ಹ್ಮ್
ಸೊ ಅವ್ರ ಅಣ್ಣನ ಜೊತೆ ಮೈಸೂರ್ಗೆ ಅವ್ರ ಕಾರ್ ತಗೊಂಡ್ ಬಂದ್ರು. ನಾನು ಕಾರ್ನ ನನಗ್ ಬೇಡ, thank you ನೀನ್ ಮಾಡ್ಸಿದಕ್ಕೆ, ತುಂಬಾ ಕಸ್ಟಮೈಸ್ ಎಲ್ಲ ಮಾಡ್ಸಿದ್ರು, ನನಗ್ ತುಂಬಾ thanks ಮಾಡ್ಸಿದಕ್ಕೆ, ಬಟ್ ಈ ಕಾರ್ ಬೇಡ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣ ಇದ್ರೆ ಅವ್ರ ಅವ್ನ್ ಕೇಳಕ್ಕೂನು ರೆಡಿ ಇರ್ಲಿಲ್ಲ. Because ಅವ್ರಿಗೆ ನೋ ಕೇಳೋ ಅಭ್ಯಾಸ ಇಲ್ಲ. The minute you say no for anything, ಅವರು ತುಂಬಾ ರಾಂಗ್ ಆಗ್ತಾರೆ ಎಲ್ಲಾ ವಿಷಯದಲ್ಲೂ ಅಷ್ಟೇ.
hmm. ಹ್ಮ್ ಹ್ಮ್ ಹ್ಮ್
ಹಿ ಫ್ಲಿಪ್ಸ್. ಸೊ ಅವ್ರ ಸ ಅವ್ರನ್ನ ಸಮಾಧಾನ ಮಾಡಿಸಿ ಹೇಳ್ಸಿ, ಅವ್ರ ಅಣ್ಣನ್ ಸಮಾಧಾನ ಮಾಡಿಸಿ ಹೇಳ್ಸಿ, ನಂಗೆ ಇವತ್ತು ಆ ಇನ್ಸಿಡೆಂಟ್ ಜ್ಞಾಪಕ ಇದೆ. ಅವ್ರಿಗೆ ಅಂದ್ರೆ ಅವ್ರು ಹಿಂಗ್ ಟ್ರಿಗರ್ ಆಗ್ಬಿಡ್ತಾರೋ ಅಂತ ಹೇಳ್ಬಿಟ್ಟು ನಾನು ಬೇಡ ಅನ್ನೋದನ್ನ ಕೇಳಿ ಅವ್ರ ಅಣ್ಣನ ಹತ್ರ ಕೂರ್ಸಿ ಮಾತಾಡ್ಸಿ ನಾನು ಆ ಕಾರ್ನ ಹಂಗೆ ವಾಪಸ್ ಕಳ್ಸೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಕಾರ್ನ ಅವ್ರು ಕೋಟಿ ಕೊಟ್ಟು ಖರ್ಚು ಮಾಡಿ ನಾನ್ ಅದನ್ನ ಇವತ್ತು ಅವ್ರು ಯೂಸ್ ಮಾಡ್ತಾ ಇದ್ರೆ ಅದ್ ನನ್ ತಪ್ಪಾಗುತ್ತೆ. ಆ ಕಾರ್ನ ನಾನು ಈಸ್ಕೊಂಡು ಇಲ್ಲ, ಅದನ್ನ ಯೂಸು ಮಾಡಿಲ್ಲ ನಾನು.
ಹ್ಮ್.
ಇನ್ಫ್ಯಾಕ್ಟ್ ಅವ್ರ ಜೊತೆ ಇರ್ಬೇಕಾದ್ರೂ ನಾ ಕಾರ್ನ ಯೂಸ್ ಮಾಡಿಲ್ಲ.
ಹ್ಮ್
ಆ ಸೊ ಆ ಕಾರ್ ಅವ್ರ ಹತ್ರನೇ ಇದೆ, ಅವ್ರು ಖರ್ಚು ಮಾಡಿದ್ದು ಅವ್ರ ಹತ್ರನೇ ಇದೆ. ಸೊ ಇವತ್ತು ಎಲ್ಲರ ಹತ್ರ ನಾನು ಅವ್ರ ಕಾರ್ ಕೊಡ್ಸಿನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇರೋದು ತಪ್ಪು. ಆ ಕಾರ್ ಇವಾಗ್ಲೂ ಅವ್ರ ಹತ್ರನೇ ಇರಬಹುದು ಅಥವಾ ಅದ್ ಅದ್ ನನಗ್ ಗೊತ್ತಿಲ್ಲ.
ಹ್ಮ್. ಹ್ಮ್
ಅವ್ರ ಕಾರ್ ಮಾಡ್ಸಿದ್ ಸತ್ಯ, ಬಟ್ ಆ ಕಾರ್ನ ನಾನು ಯಾವತ್ತೂ ಈಸ್ಕೊಂಡಿಲ್ಲ. ಈ ರಿಲೇಶನ್ಶಿಪ್ ಎಂಡ್ ಆದ್ಮೇಲೂ ಕೂಡ ಎಲ್ಲಾ ಕಡೆ ಮಾತಾಡ್ಕೊಂಡ್ ಬಂದಿದ್ದಾರೆ.
ಹಾ.
ನಾನು ಎಲ್ಲೂ ಹೋಗ್ಬಿಟ್ಟು ಎಲ್ಲೂ ಆ, ಈ ಆಕ್ಚುಲಿ ಸಮಸ್ಯೆ ಶುರುವಾಗಿ ಆಲ್ಮೋಸ್ಟ್ ಒಂದೂವರೆ ಎರಡು ವರ್ಷ ಆಗಿದೆ.
ಹ್ಮ್.
ನಾನು ಎಲ್ಲೂ ಹೋಗ್ಬಿಟ್ಟು ಏನು ಮಾತಾಡ್ಕೊಂಡ್ ಬಂದಿಲ್ಲ. ಅವ್ರು ಎಲ್ಲಾ ಕಡೆ ಮಾತಾಡ್ಕೊಂಡ್ ಬಂದಿದ್ದಾರೆ, ಇಂಡಸ್ಟ್ರಿಲಿ ಮಾತಾಡ್ಕೊಂಡ್ ಬಂದಿದ್ದಾರೆ. ನಾನು ಮಾತಾಡ್ಕೊಳ್ಳಿ ಬಿಡು ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೆ.
ಹ್ಮ್
ನನಗೆ ಇದರಿಂದ ಆಚೆ ಬರ್ಬೇಕಾಗಿತ್ತು.
ಸರ್, ನನಗೆ ಟು ಬಿ ವೆರಿ ಆನೆಸ್ಟ್, ಆ ಹುಡುಗಿ ಜೊತೆ ಟಚ್ ಅಲ್ಲಿ ನಾನು ಇಲ್ಲ. ಆ ಹುಡುಗಿ ಎಲ್ಲಿದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ, ಯಾರ ಜೊತೆ ಇದ್ದಾಳೆ, ಅವಳ ಜೀವನ ಏನು ಅನ್ನೋದು ಸಹ ನನಗೆ ಇವತ್ತಿಗೆ ಗೊತ್ತಿಲ್ಲ. ಬಟ್ ಆ ಹುಡುಗಿ ಮೋಟಿವ್ ಏನಿದೆ, ಆ ಹುಡುಗಿ ಇಂಟೆನ್ಷನ್ ಏನಿದೆ ಅಂತ ಸಹ ನನಗೆ ಗೊತ್ತಿಲ್ಲ. ನನಗೆ ಮೊನ್ನೆ ಆರ್ ಆರ್ ನಗರ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಫೈಲ್ ಆಗೋವರೆಗೂ ಆ ಹುಡುಗಿ ಇನ್ನೂ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಳೆ ಅನ್ನೋದು ಒಂದು ಥಾಟ್ ಪ್ರೊಸೆಸ್ ಬರ್ತೆ ಬಂತೆ ಬರ್ತು.
ನಾನು ನಾನು ಮರ್ತಿರೋ ಕತೆ ಇದು. ಸೊ ಮರ್ತಿರೋ ಕತೆನ ನಾನು ಜ್ಞಾಪಿಸ್ಕೊಂಡು ಜೀವನ ಮಾಡೋದಕ್ಕೆ ನಾನು ಇಷ್ಟಪಡೋದು. ಹೌದು, ಇದು ಯಾವಾಗ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಆ, ಇದೆಲ್ಲ ಆಯ್ತು. ಆ, ಆ, ನನ್ನ ಮನೆ, ಆ, ನನ್ನ ನಾವಿದ್ದಿದ್ದಂತ ಮನೆಯಲ್ಲೇ ಇದ್ದುಕೊಂಡು ಆ, ಮತ್ತೊಬ್ಬರ ಜೊತೆ ಸಂಸಾರ ಮಾಡ್ತಾ ಇದ್ರು. ಅದು ನನ್ನ ಕಿವಿಗೆ ಬಿದ್ದ ಮೇಲೆ ನಾನು ಮನೆಗೆ ಹೋಗೋದು ಬಿಟ್ಟಿದ್ದೆ. ಆ, ಆ ನಂತರ ನಾನು ದೂರ ಆದೆ. ಆ, ನಾನು ದೂರ ಆದ್ಮೇಲೆ ಆ ಹುಡುಗಿ ಒಂದ್ಸತಿ ಎರಡ್ ಸತಿ ಮಾತಾಡೋಕ್ ಟ್ರೈ ಮಾಡಿದ್ಲು. ಆ, ಮತ್ತೆ ನನ್ನ ಕಸಿನ್ ಬ್ರದರ್ ಸಹ ಹತ್ರ ಮಾತಾಡಿದ್ಲು. ಮಾತಾಡಿ ನನ್ನ ಕಸಿನ್ ಬ್ರದರ್ ಮನೆಗೂ ಸಹ ಬಂದು ರಾತ್ರಿ ಕೂತ್ಕೊಂಡು ಆ, ಇದನ್ನ ವರ್ಕೌಟ್ ಮಾಡೋಣ, ಇದನ್ನ ಪ್ರೊಲಾಂಗ್ ಮಾಡೋಣ ಅಂತ ಹೇಳಿದ್ರು. But it never look like it's gonna happen. But ನನ್ಗೆ ಆ ಹುಡುಗಿ ಉದ್ದೇಶ ಏನು ಅನ್ನೋದು ನನ್ಗೆ ಗೊತ್ತಿಲ್ಲ ಸರ್, ಯಾಕಂದ್ರೆ.